ಮಾವನಾದ ಸಮುದ್ರರಾಜನ ಔತಣಕೂಟಕ್ಕೆ ದಾನವರು ಭಂಗಗೊಳಿಸುವರೆಂದು ಮಾಧವನು ಅರಿತು ಲಾವಣ್ಯಮಯವಾದ ಸ್ತ್ರೀರೂಪ ತಳೆದು ಎಲ್ಲರನ್ನೂ ಮೋಹಪಾಶದಲ್ಲಿ ಬಂಧಿಸುತ್ತಾ ರಾಕ್ಷಸರನ್ನು ವಶೀಕರಿಸಿ ದೇವತೆಗಳಿಗೆ ಅಮೃತವನ್ನು ಉಣಬಡಿಸಿದರು. ಸಮುದ್ರರಾಜನು ದೇವಾನುದೇವತೆಗಳನ್ನು ಬೀಳ್ಕೊಡುವ ಸಮಯದಲ್ಲಿ ರಾಶಿ ರಾಶಿ ನವರತ್ನಗಳನ್ನಿತ್ತು ತನ್ನ ಮನದಲ್ಲಿ ಹರಿಭಕ್ತಿಯನ್ನು ಬೆಳೆಸಬೇಕೆಂದು ಪ್ರಾರ್ಥಿಸುವ ಕಥಾಭಾಗ. ರಾಗ- ಸಿಂಧು ಭೈರವಿ.
ಮಾವನ ಮನೆಯಲ್ಲಿ ದೇವರಿಗೌತಣ ದಾನವರು ಕೆಡಿಸದೆ ಬಿಡರೆಂದು. ಮಾವನ ಮನೆಯಲ್ಲಿ ದೇವರಿಗೌತಣ ದಾನವರು ಕೆಡಿಸದೆ ಬಿಡರೆಂದು. ದಾನವರು ಕೆಡಿಸದೆ ಬಿಡರೆಂದು ಶ್ರೀಕೃಷ್ಣ ದೇವ ಶ್ರೀ ವೇಷವ ಧರಿಸಿದ. ದಾನವರು ಕೆಡಿಸದೆ ಬಿಡರೆಂದು ಶ್ರೀಕೃಷ್ಣ ದೇವ ಶ್ರೀ ವೇಷವ ಧರಿಸಿದ. ಶೋಭಾನೆ ಶೋಭಾನೆ. ಲಾವಣ್ಯಮಯವಾದ ಹರಿಯ ಶ್ರೀವೇಷಕ್ಕೆ ಭಾವಕಿಯರೆಲ್ಲ ಮರುಳಾಗೆ. ಲಾವಣ್ಯಮಯವಾದ ಹರಿಯ ಶ್ರೀವೇಷಕ್ಕೆ ಭಾವಕಿಯರೆಲ್ಲ ಮರುಳಾಗೆ. ಮಾವರ ಸುದೆಯ ಕ್ರಮದಿಂದ ಬಡಿಸಿ ತನ್ನ ಸೇವಕ ಸುರರಿಗೆ ಉಣಿಸಿದ. ಮಾವರ ಸುದೆಯ ಕ್ರಮದಿಂದ ಬಡಿಸಿ ತನ್ನ ಸೇವಕ ಸುರರಿಗೆ ಉಣಿಸಿದ. ಶೋಭಾನೆ ಶೋಭಾನೆ. ಕ್ಷುದೆಯ ಕಳೆವ ನವರತ್ನದ ಮಾಲೆಯ ಮುದದಿಂದ ವಾರಿಧಿ ವಿಧಿಗೀತ. ಕ್ಷುದೆಯ ಕಳೆವ ನವರತ್ನದ ಮಾಲೆಯ ಮುದದಿಂದ ವಾರಿಧಿ ವಿಧಿಗೀತ. ಚತುರಹಾರವ ವಾಯುದೇವರಿಗೀತ ವಿಧುವಿನ ಕಲೆಯ ಶಿವಗೀತ. ಚತುರಹಾರವ ವಾಯುದೇವರಿಗೀತ ವಿಧುವಿನ ಕಲೆಯ ಶಿವಗೀತ. ಶೋಭಾನೆ ಶೋಭಾನೆ. ಕೊಳೆವ ನವರತ್ನದ ರಾಶಿಯ ತೆಗೆ ತೆಗೆದು ಉಳಿದ ಅಮರರಿಗೆ ಸಲ್ಲಿಸಿದ. ಕೊಳೆವ ನವರತ್ನದ ರಾಶಿಯ ತೆಗೆ ತೆಗೆದು ಉಳಿದ ಅಮರರಿಗೆ ಸಲ್ಲಿಸಿದ. ಉಳಿದ ಅಮರರಿಗೆ ಸಲ್ಲಿಸಿದ ಸಮುದ್ರ ಕಳುಹಿದನವರವರ ಮನೆಗಳಿಗೆ. ಉಳಿದ ಅಮರರಿಗೆ ಸಲ್ಲಿಸಿದ ಸಮುದ್ರ ಕಳುಹಿದನವರವರ ಮನೆಗಳಿಗೆ. ಶೋಭಾನೆ, ಶೋಭಾನೆ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.